ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ, ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈಮರೆವು. ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ, ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈಮರೆವು. ಕೂಜನಗೈಯುತ ಹಸಿರೆಲೆ ಸೇರಿಸಿ ಮೋಜನು ಮಾಡದೆ ಕಟ್ಟಿದ ಗುಡಿಸಲು ಭಾಜನವಾಯಿತು ಕಣ್ಮನ ಸೆಳೆಯುವ ಸುಂದರ ವಿನ್ಯಾಸ. ಕೂಜನಗೈಯುತ ಹಸಿರೆಲೆ ಸೇರಿಸಿ ಮೋಜನು ಮಾಡದೆ ಕಟ್ಟಿದ ಗುಡಿಸಲು ಭಾಜನವಾಯಿತು ಕಣ್ಮನ ಸೆಳೆಯುವ ಸುಂದರ ವಿನ್ಯಾಸ. ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ, ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈ ಬರೆವು. ಜೋಡಿಯ ಜೊತೆಯಲ್ಲಿ ನಲಿಯುತ ಮುದದಲ್ಲಿ ಹಾಡನು ಹಾಡುತ್ತ ರಚಿಸಿದ ಗೃಹದಲ್ಲಿ ಬೀಡನು ಬಿಟ್ಟಿತು ತನ್ನಯ ಮರಿಗಳ ಬೆಚ್ಚಗೆ ಮಲಗಿಸುತ್ತ. ಜೋಡಿಯ ಜೊತೆಯಲ್ಲಿ ನಲಿಯುತ ಮುದದಲ್ಲಿ ಹಾಡನು ಹಾಡುತ್ತ ರಚಿಸಿದ ಗೃಹದಲ್ಲಿ ಬೀಡನು ಬಿಟ್ಟಿತು ತನ್ನಯ ಮರಿಗಳ ಬೆಚ್ಚಗೆ ಮಲಗಿಸುತ್ತ. ಕಾಡನು ಕಡಿದಿಗ ಮಾನವನಾಟಕ್ಕೆ ಗೂಡನು ಕಟ್ಟಲು ಜಾಗವೂ ಇಲ್ಲದೆ ಹೂಡಿತು ತನ್ನಯ ಕಾಲ್ಗಳ ಮೇಲೆಯ ಸುಂದರ ಮನೆಯನ್ನು. ಕಾಡನು ಕಡಿದಿಗ ಮಾನವನಾಟಕ್ಕೆ ಗೂಡನು ಕಟ್ಟಲು ಜಾಗವೂ ಇಲ್ಲದೆ ಹೂಡಿತು ತನ್ನಯ ಕಾಲ್ಗಳ ಮೇಲೆಯ ಸುಂದರ ಮನೆಯನ್ನು. ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ, ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈಮರೆವು. ಬಣ್ಣದ ಹಕ್ಕಿಯ ಕಾಯಕ ನೋಡಲು ಕಣ್ಣಲ್ಲಿ ತುಂಬಿತು ಬೆರಗಿನ ಭಾವವು, ಚಿಣ್ಣರ ಮನವನು ತನ್ನೆಡೆ ಬೇಗನೆ ಸೆಳೆಯುತ್ತಲಿರುತಿಹುದು.
ಬಣ್ಣದ ಹಕ್ಕಿಯ ಕಾಯಕ ನೋಡಲು ಕಣ್ಣಲ್ಲಿ ತುಂಬಿತು ಬೆರಗಿನ ಭಾವವು ಚಿಣ್ಣರ ಮನವನು ತನ್ನೆಡೆ ಬೇಗನೆ ಸೆಳೆಯುತ್ತಲಿರುತಿಹುದು. ಹೊನ್ನಿನ ತೆರದಲ್ಲಿ ಹೊಳೆಯುತ್ತಲಿರುವುದು ತಣ್ಣನೆ ಕಣ್ಣನು ತುಂಬುತ್ತಲಿರುವುದು ಮಣ್ಣನು ಬಳಸದೆ ಕಟ್ಟಿದ ಮನೆಯದು ಬೆರಗನು ಮೂಡಿಸಿದೆ. ಹೊನ್ನಿನ ತೆರದಲ್ಲಿ ಹೊಳೆಯುತ್ತಲಿರುವುದು ತಣ್ಣನೆ ಕಣ್ಣನು ತುಂಬುತ್ತಲಿರುವುದು ಮಣ್ಣನ್ನು ಬಳಸದೆ ಕಟ್ಟಿದ ಮನೆಯದು ಬೆರಗನು ಮೂಡಿಸಿದೆ. ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈ ಮರೆವೋ. ಗೀಜಗ ಮಾಡಿದ ಮನೆಯನು ನೋಡುತ್ತ ಸೋಜಿಗ ಮೂಡಿತು ನನ್ನಯ ಮನದಲ್ಲಿ ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈ ಮರೆವೋ. ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈ ಮರೆವೋ. ಮೂಜಗ ವಂದಿತ ದೇವನ ಸೃಷ್ಟಿಯ ಕಾಣಲು ಮೈ ಮರೆವೋ, ಕಾಣಲು ಮೈ ಮರೆವೋ, ಕಾಣಲು ಮೈ ಮರೆವೋ.